ನಾನು Astro Pandeet. ಮೊನ್ನೆ ದೆಹಲಿಯಲ್ಲಿ ಬ್ಲಾಸ್ಟ್ ಆಯಿತು. ಆ ಕ್ರಿಯೆಗೆ ಪ್ರತಿಕ್ರಿಯೆ ಎಂದು ಅನ್ನೋದನ್ನು ಗೋಚಾರ ಗುಂಟ ಕುಂಡಲಿ ನೋಡಿ ಮತ್ತು prashna kundalig ನೋಡಿ ಹೇಳೋದಾದರೆ, ರಾಹು ಶತಭಿಷ ನಕ್ಷತ್ರವನ್ನು ಪ್ರವೇಶಿಸಿದ ನಂತರ ಭಾರತದ ಪ್ರತಿಕ್ರಿಯೆ ಕಾಲ ಕೂಡಿ ಬರುತ್ತಿದೆ. ಭಾರತದ ಪ್ರತಿಕ್ರಿಯೆಯು ಪ್ರಬಲವಾಗಿರುತ್ತದೆ, ಸಮಗ್ರವಾಗಿರುತ್ತದೆ, ಸತ್ಯ ಘಟನೆಗಳ ಆಧಾರದ ಮೇಲೆ ಅವಲಂಬಿತವಾಗಿರುತ್ತದೆ. ಅಂದರೆ ಯಾರಿಗೂ ಹೆಸರಿಡಲು ಬಾರದಂತಹ ಪ್ರತಿಕ್ರಿಯೆ ಭಾರತದ್ದು ಆಗಿರುತ್ತದೆ. ಈ ಸ್ಫೋಟದಲ್ಲಿ ಕೈಗೂಡಿಸಿದ ಎಲ್ಲರಿಗೂ ಬುದ್ಧಿಯನ್ನು ಖಂಡಿತವಾಗಿಯೂ ಕಲಿಸಲಾಗುತ್ತದೆ. ಅವರು ಬಾಂಗ್ಲಾದೇಶದಲ್ಲಿ ಇರಬಹುದು, ಪಾಕಿಸ್ತಾನದಲ್ಲಿ ಇರಬಹುದು, ಅಥವಾ ಭಾರತದಲ್ಲಿಯೇ ಇರಬಹುದು. ಎಲ್ಲರ ಮೇಲೂ ಕ್ರಮವನ್ನು ಖಂಡಿತವಾಗಿಯೂ ತೆಗೆದುಕೊಳ್ಳಲಾಗುತ್ತದೆ. ಈಗ ಭಾರತದಲ್ಲಿ ಮಂಗಳದಶ, ಭಾರತದ ಕುಂಡಲಿಯಲ್ಲಿ ಮಂಗಳದಶ ಪ್ರಾರಂಭವಾಗಿದೆ. ಮಂಗಳ ದಶೆಯ ವಿಶೇಷತೆಯೇ ಕಟ್ಟುನಿಟ್ಟಿನ ಪ್ರತಿಕ್ರಿಯೆ. ಅದಕ್ಕೆ ಕೈ ಕೂಡಿಸುವಂತೆ ಗುರು ವಕ್ರಿಯನಾಗಿದ್ದಾನೆ, ಶನಿಯೂ ವಕ್ರಿಯನಾಗಿದ್ದಾನೆ. ಈ ವಕ್ರಿಯತೆಯ ವಿಶೇಷತೆಯೇ ಶೀಘ್ರತೆ. ಶನಿ ನ್ಯಾಯ ಕೊಡಿಸುವವ, ಶೀಘ್ರವಾಗಿ ನ್ಯಾಯ ಕೊಡಿಸುತ್ತಾನೆ. ಗುರು ಜ್ಞಾನ ದಯಪಾಲಿಸುವವ, ಶೀಘ್ರವಾಗಿ ಜ್ಞಾನ ದಯಪಾಲಿಸುತ್ತಾನೆ. ಹೀಗಾಗಿ ವಿಷಯವು ಬಹಳ ಶೀಘ್ರವಾಗಿ ನಿರ್ವಹಿಸಲ್ಪಟ್ಟು ಕ್ರಮವು ಶೀಘ್ರ ಗೋಚರವಾಗುತ್ತದೆ. ಬಂಗ್ಲಾದ ಬಾಂಗ್ಲಾದೇಶದ ಕುಂಡಲಿಯನ್ನು ನೋಡಿದರೆ ಅದು ಪಾಪ ಏನೋ ಮಾಡಲು ಹೋಗಿ ಏನನ್ನೋ ಮಾಡಿದ ಹಾಗೆ ಆಗಿದೆ. ಆದರೆ ಮಾಡಿದ್ದುಣ್ಣೋ ಮಹಾರಾಯ, ಮಾಡಿದ ಮೇಲೆ ಅನುಭವಿಸಲೇಬೇಕು. ರಾಜಕೀಯ ವಿಷಯಕ್ಕೆ ಬರುವುದಾದರೆ, ಪಶ್ಚಿಮ ಬಂಗಾಳದಲ್ಲಿ ಕೇಂದ್ರ ಸರ್ಕಾರದ ಕ್ರಮವು ತಡವಾಗಿಯಾದರೂ ಕಠಿಣವಾಗಿದೆ. ಹೀಗಾಗಿ ನಮ್ಮ ದೇಶದ ಹಿಂದೂಗಳಿಗೆ ಬಹಳ ಕಾಲ ನಂತರ ಒಳ್ಳೆಯ ಸುದ್ದಿಗಳು ಕೇಳಿಬರುತ್ತಿವೆ. ಈ ಎಲ್ಲ ಕ್ರಮಗಳು ಕ್ರೋಢೀಕರಿಸಿ ಬಂಗಾಳ ರಾಜ್ಯದಲ್ಲಿ, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಸರ್ಕಾರ ಬದಲಾವಣೆ ಅಂದರೆ ಬರುವ ಎಲೆಕ್ಷನ್ಗಳಲ್ಲಿ ಸರ್ಕಾರ ಬದಲಾವಣೆಯ ಸೂಚನೆಗಳು ಸ್ಪಷ್ಟವಾಗುತ್ತಾ ಹೋಗುತ್ತವೆ. ಚಿಕಿತ್ಸಾ ಕ್ಷೇತ್ರದಲ್ಲಿ ಭಾರತವು ಮುನ್ನುಗ್ಗುತ್ತಿದೆ. ಅಂದರೆ ನಾವು ಇಂಗ್ಲೀಷ್ ಪದ್ಧತಿಯನ್ನು ಬಿಟ್ಟು ನಮ್ಮದೇ ಆದಂತಹ ಆಯುರ್ವೇದ, ನಿಸರ್ಗ ಚಿಕಿತ್ಸಾ, ಯೋಗ ಇಂತಹ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವಲ್ಲಿ ಶೀಘ್ರಗಾಲನ್ನು ಇಡುತ್ತಿದ್ದೇವೆ, ನಮ್ಮತನವನ್ನು ಮೆರೆಯುತ್ತಿದ್ದೇವೆ. ಇದೆಲ್ಲ ಮುಂದೆ ಬರುವ ಸತ್ಯಲೋಕದ ಮುನ್ಸೂಚನೆ. ಈ ಸತ್ಯಯುಗ, ಸತ್ಯಲೋಕ ಅಂದರೆ ಸತ್ಯಯುಗಕ್ಕೆ ನಾನು ಲೋಕ ಅಂದೆ. ಸತ್ಯಯುಗ ಇದು ಒಂದು ಸಾಮಾನ್ಯ ಪ್ರತಿ ಪ್ರಕ್ರಿಯೆ. ಜನವರಿ ಆದ ನಂತರ ಫೆಬ್ರವರಿ, ಡಿಸೆಂಬರ್ ಆದ ನಂತರ ಜನವರಿ, ಹೀಗೆ ಯುಗದ ನಂತರ ಯುಗ. ಈಗ ಕಲಿಗಾಲ ನಡೆಯುತ್ತಿದೆ. ಕಲಿಯುಗದ ನಂತರ ಬರುವುದೇ ಸತ್ಯಯುಗ. ಈಗ ಸತ್ಯಯುಗ ಬರುತ್ತಿದೆ ಎನ್ನುವುದು ಬಹಳ ಜನರಿಗೆ ಗೊತ್ತಿಲ್ಲ. ಕಾರಣ, ಎರಡು ಯುಗದಲ್ಲಿ ಇದ್ದಂತಹ ಒಂದು ವ್ಯಕ್ತಿ ಈ ಮಾತನ್ನು ಹೇಳಬೇಕು. ಆ ತೆರನಾದ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಎರಡು ವರ್ಷದಲ್ಲಿ ಇರುವ ವ್ಯಕ್ತಿಗಳು ಸಿಗುತ್ತಾರೆಯೇ ಹೊರತು ಎರಡು ಯುಗಗಳಲ್ಲಿ ಇರುವ ವ್ಯಕ್ತಿಗಳು ಸಿಗಲು ಹೇಗೆ ಸಾಧ್ಯ? ಎರಡು ಯುಗಗಳಲ್ಲಿ ಇರುವ ಒಬ್ಬನೇ ಒಬ್ಬ ಅಂದರೆ ಅದೇ ಪರಮಾತ್ಮ. ಅವನೇ ಹೇಳಬೇಕು. ನೋಡೋಣ. ಆದರೆ ನಮ್ಮ ಶಾಸ್ತ್ರಜ್ಞರ ಪಾಂಡಿತ್ಯ ಅಂದರೆ ಕುಂಡಲಿಯನ್ನು ನೋಡುವ ಪಾಂಡಿತ್ಯ ಅನುಸಾರ ಆ ವಿಷಯ ಈಗ ಗೋಚರಿಸುತ್ತಿದೆ. ಸತ್ಯಯುಗದ ಆಗಮನ ಗೋಚರಿಸುತ್ತಿದೆ. ನೀವು ಸಹ ಸಾಮಾನ್ಯ ಜ್ಞಾನದಿಂದ ವಿಚಾರಿಸಿ. ನಮ್ಮ ಹಳೆಯ ನಂಬುಗೆಗಳಿಗೆ ಈಗ ಪ್ರಾಶಸ್ತ್ಯ ಬರುತ್ತಿದೆ. ಉದಾಹರಣೆ ಹೇಳಬೇಕಂದ್ರೆ, ಚಿಕಿತ್ಸೆಯಲ್ಲಿ ಆಯುರ್ವೇದ ಚಿಕಿತ್ಸೆಗೆ ಪ್ರಾಶಸ್ತ್ಯ ಬರುತ್ತಿದೆ. ಹೊಲದಲ್ಲಿ ಗೊಬ್ಬರ ಹಾಕುವಾಗ ಗೋ ಗೊಬ್ಬರಕ್ಕೆ, ಗೋ ಆಧಾರಿತ ಕೃಷಿಗೆ ಪ್ರಾಶಸ್ತ್ಯ ಬರುತ್ತಿದೆ. ಮಕ್ಕಳು ದೇವರಲ್ಲಿ ಇದೇ ಒಂದು ಇಪ್ಪತ್ತು ವರ್ಷದ ನಂತರ ನಂಬಿಕೆಯನ್ನು ಕಳೆ ಕಳೆದುಕೊಂಡವರಿದ್ದರು. ಈಗ ದೇವರಲ್ಲಿ ನಂಬಿಕೆಯನ್ನು ಉಳ್ಳವರಾಗಿ ಹುಟ್ಟುತ್ತಿದ್ದಾರೆ. ಈ ಎಲ್ಲ ಲಕ್ಷಣಗಳು ಯುಗದ ಪರಿವರ್ತನೆಯ ಸಂಕೇತಗಳಾಗಿವೆ. ಅದು ಹೇಗೆ ಬರುತ್ತದೋ ಹಾಗೆ ಮತ್ತೆ ಹೇಳುತ್ತಾ ಹೋಗುತ್ತೇನೆ. ಇಲ್ಲಿಗೆ ಮಂಗಳ ಹಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ.